ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಸಮರ್ಪಕ ಸಾರಿಗೆ ವ್ಯವಸ್ಥೆ ಹಾಗೂ ಗುಡಿಬಂಡೆ ಬಸ್ ಡಿಪೋಗೆ ಒತ್ತಾಯಿಸಿ ಕಾಲೇಜು ವಿದ್ಯಾರ್ಥಿ ಹಾಗೂ ಸಾರ್ವಜನಿಕರಿಂದ ರಸ್ತೆ ತಡೆದು ಪ್ರತಿಭಟನೆ. ಗುಡಿಬಂಡೆ ತಾಲೂಕಿನಲ್ಲಿ ಸಾರಿಗೆ ಸಂಪರ್ಕ ಹದಗೆಟ್ಟಿರುವುದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗಿದ್ದು, ಗುಡಿಬಂಡೆ ತಾಲೂಕಿನಲ್ಲಿ ಸಮರ್ಪಕ ಸಾರಿಗೆ ವ್ಯವಸ್ಥೆ ಹಾಗೂ ಬಸ್ ಡಿಪೋ ಆಗಬೇಕೆಂದು ಒತ್ತಾಯಿಸಿ ಗುಡಿಬಂಡೆ ಸಾರಿಗೆ ಘಟಕ ಸ್ಥಾಪಕ ಹೋರಾಟ ವೇದಿಕೆ, ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಗುಡಿಬಂಡೆ ಪಟ್ಟಣದ ಬಸ್ ನಿಲ್ದಾಣದ ಅಂಬೇಡ್ಕರ್ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ನಂತರ ಗುಡಿಬಂಡೆ ಸಾರಿಗೆ ಘಟಕ ಸ್ಥಾಪನೆ ಹೋರಾಟ ವೇದಿಕೆ ಅಧ್ಯಕ್ಷ ಜಿವಿ ಗಂಗಪ್ಪ ಮಾತನಾಡಿ, ತಾಲೂಕಿಗೆ ಕೊರೋನಾಗಿಂತ ಮುಂಚೆ ಬರುತ್ತಿದ್ದ ಹಲವು ಬಸ್ ಮಾರ್ಗಗಳನ್ನು ನಿಲ್ಲಿಸಲಾಗಿತ್ತು. ಕೋವಿಡ್ ಛಾಯೆ ಜನರಿಂದ ಮರೆಯಾಗಿದ್ದ ಧೈರ್ಯವಾಗಿ ಸಂಚಾರ ಮಾಡುತ್ತಿದ್ದರು. ನಿಂತು ಹೋಗಿರುವ ಹಲವು ಮಾರ್ಗಗಳು ಇನ್ನು ಕಾರ್ಯಾಚರಣೆಯಾಗಿದೆ. ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗಿದೆ. ಸಮರ್ಪಕ ಸಾರಿಗೆ ಮುಂದುವರಿಸುವಂತೆ ಸಾರಿಗೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ರೀತಿಯ ಪ್ರಯೋಜನವಾಗುತ್ತಿಲ್ಲ. ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಸಂಚಾರ ಮಾಡಲು ಕಷ್ಟಕರವಾಗಿದೆ. ಈಗಾಗಲೇ ಸಾರಿಗೆ ಘಟಕ ಸ್ಥಾಪನೆ ಮಾಡಲು 10 ಎಕರೆ ಜಮೀನು ಮಂಜೂರು ಮಾಡಿಸಿ ದಶಕಗಳು ಕಳೆಯುತ್ತಿದ್ದರೂ ಇಲಾಖೆಯ ನಿರ್ಲಕ್ಷ್ಯದಿಂದ ವಿಳಂಬವಾಗುತ್ತಿದ್ದು, ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರಿಗೆ ಘಟನೆ ಸ್ಥಾಪನೆ ಮಾಡಲು ತುರ್ತು ಕ್ರಮ ಕೈಗೊಳ್ಳಬೇಕೆಂದರು. ನಿವೃತ್ತ ಉಪನ್ಯಾಸಕ ಬಿ ಅಮೀರ್ ಜಾನ್ ಮಾತನಾಡಿ, ತಾಲೂಕಿನಲ್ಲಿ ದಿನೇ ದಿನೇ ಸಾರಿಗೆ ಸಮಸ್ಯೆ ಉಲ್ಬಣವಾಗುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ನೌಕರರಿಗೆ, ಕೂಲಿ ಕಾರ್ಮಿಕರಿಗೆ ತುಂಬಾ ತೊಂದರೆಯಾಗಿದೆ. ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಸಾರಿಗೆ ಸಮಸ್ಯೆಯನ್ನು ಬಗೆಹರಿಸಲು ಕ್ರಮ ತೆಗೆದುಕೊಳ್ಳಬೇಕು. ಪ್ರತಿಭಟನೆ ಮನವಿಯನ್ನು ಬಾಗೇಪಲ್ಲಿ ಸಾರಿಗೆ ಘಟಕ ವ್ಯವಸ್ಥಾಪಕ ಶ್ರೀನಿವಾಸ್ ಮೂರ್ತಿರವರಿಗೆ ಸಲ್ಲಿಸಿದರು. ರಸ್ತೆ ತಡೆ ಮಾಡಿದ್ದರಿಂದ ಕೆಲ ಕಾಲ ಟ್ರಾಫಿಕ್ ಜಾಮ್ ಆಗಿತ್ತು.
ಗುಡಿಬಂಡೆ ಬಗ್ಗೆ ಮಲತಾಯಿ ಧೋರಣೆ ತೋರುತ್ತಿರುವ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಗುಡಿಬಂಡೆ ಬಗ್ಗೆ ನಿರ್ಲಕ್ಷ್ಯ ಮಾಡುತ್ತಿರುವ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗುಡಿಬಂಡೆ ತಾಲೂಕು ಸಾರಿಗೆ ಘಟಕ ನಿರ್ಲಕ್ಷ್ಯಿಸುತ್ತಿರುವ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಗುಡಿಬಂಡೆ ತಾಲೂಕಿನ ಘಟಕ ನಿರ್ಮಾಣಗೊಳಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿರುವ ಸಾರಿಗೆ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಮರ್ಪಕ ಬಸ್ ಸೌಕರ್ಯ ನೀಡದೇ ಇರುವಂತಹ ಸಾರಿಗೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಮರ್ಪಕ ಸಾರಿಗೆ ವ್ಯವಸ್ಥೆಯನ್ನು ನೀಡದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕೆಎಸ್ಆರ್ಟಿಸಿ ಡಿಪೋವನ್ನು ನಿರ್ಲಕ್ಷ್ಯ ಮಾಡಿರುವ ಸಾರಿಗೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಮರ್ಪಕ ಡಿಪೋ ವ್ಯವಸ್ಥೆ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಮರ್ಪಕ ಜಾರಿ ಬಸ್ ಸೌಕರ್ಯ ನೀಡದೇ ಇರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
Shreyas Correspondency College, KSRTC bus stand ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ UG, PG, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 8073387936, 8660980287. Shreyas Correspondency College, Honnali.
Gudibande taluk ಕೇಂದ್ರಕ್ಕೆ ಮತ್ತು ತಾಲೂಕಿನಾದ್ಯಂತ ಗ್ರಾಮಗಳಿಗೆ ಸಮರ್ಪಕ ಸಾರಿಗೆಯನ್ನು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮತ್ತು ಘಟಕ ಸ್ಥಾಪನೆ ಮಾಡಬೇಕಂತ ಒತ್ತಾಯಿಸಿ ಇವತ್ತು ಗುಡಿಬಂಡೆ ತಾಲೂಕು ಕೇಂದ್ರದಲ್ಲಿ ನಾವು ರಸ್ತೆ ತಡೆಯನ್ನು ಹಮ್ಮಿಕೊಂಡು ಅದನ್ನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಇಲಾಖೆ ಪರವಾಗಿ ಇವತ್ತು ನಮ್ಮ ಬಾಗೇಪಲ್ಲಿ ಘಟಕದ ವ್ಯವಸ್ಥಾಪಕರಾದ ಶ್ರೀನಿವಾಸ ಮೂರ್ತಿಗಳು ಬಂದಿದ್ದಾರೆ. ಅವರು ಅವರ ಕೈಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಆಮೇಲೆ ಮೇಲಾಧಿಕಾರಿಗಳಿಗೆ ಏನು ನಿಮ್ಮ ಮನವಿಯನ್ನು ತಲುಪಿಸ್ಬೇಕು ಅಂತ ತಲುಪಿಸ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಒಂದೇ ಒಂದು ಬೇಡಿಕೆ, ಘಟಕ ಸ್ಥಾಪನೆ ಆಗಲೇಬೇಕು ಅನ್ನೋದು ಒಕ್ಕೊರಳ ನಮ್ಮ ತೀರ್ಮಾನ ಆಗಿರುತ್ತೆ. ಇವತ್ತು ಸಾಂಕೇತಿಕವಾಗಿ ನಾವು ಇವತ್ತು ರಸ್ತೆ ತಡೆಯನ್ನು ಮಾಡಿದ್ದೀವಿ. ಮುಂದಿನ ಈಗ ಹೋರಾಟವನ್ನು ಈಗಾಗಲೇ ನಾವು ಇದರ ನಂತರ ಸಭೆಯ ನಂತರ ನಾವು ಒಂದು ಈ ಕಾರ್ಯಕ್ರಮ ನಂತರ ಒಂದು ಸಭೆಯನ್ನು ಮಾಡಿ ಮುಂದಿನ ಹೋರಾಟವನ್ನು ಮಾಧ್ಯಮ ಮಿತ್ರರಿಗೆ ತಿಳಿಸಲಾಗುತ್ತೆ. ಏಕೈಕ ಉದ್ದೇಶ ಏನಪ್ಪ ಅಂದರೆ, ಈ ಸಾರಿಗೆ ವ್ಯವಸ್ಥೆ ಸರಿ ಹೋದರೆ ಈ ತಾಲೂಕು ಸ್ವಲ್ಪ ನಮ್ಮ ಹಿಂದುಳಿದ ತಾಲೂಕು. ಈ ಹಿಂದೆ ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದ ತಾಲೂಕಾಗಿತ್ತು, ಈಗ ಅತಿ ಹಿಂದುಳಿದ ತಾಲೂಕು ಆಗಿದೆ. ಇದಕ್ಕೂ ಡ್ರಾಬ್ಯಾಕ್ ಏನಪ್ಪ ಅಂದರೆ ಸಾರಿಗೆ ವ್ಯವಸ್ಥೆ ಸಮರ್ಪಕವಾಗಿ ಇಲ್ಲ ಅನ್ನೋದನ್ನು. ಹಾಗಾಗಿ ನಮಗೆ ಸಾರಿಗೆ ಘಟಕ ಆದರೆ ಒಂದು ಇಲ್ಲಿ ಸುಧಾರಣೆ ಆಗುತ್ತೆ ಅನ್ನೋ ಏಕೈಕ ಕಾರಣಕ್ಕಾಗಿ ನಾವು ಘಟಕ ಆಗಲೇಬೇಕು ಅಂತ ನಮ್ಮದು ಹೋರಾಟದ ಉದ್ದೇಶ ಆಗಿರುತ್ತೆ. ಇದನ್ನು ತಮ್ಮ ಮಾಧ್ಯಮದಲ್ಲಿ ನೀವು ಅದನ್ನು ಸರ್ಕಾರಕ್ಕೆ ಒತ್ತಾಯ ಮಾಡೋದಕ್ಕೆ ತಾವೆಲ್ಲ ಸಹ ಕಳಿಸ್ಬೇಕು ಅಂತ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ.
ನೀವು ಎಲ್ಲ ಮನವಿಯನ್ನು ಸಲ್ಲಿಸಿದಿರಿ. ಅದೆಲ್ಲ ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಈಗ ಆಲ್ರೆಡಿನೂ ಸ್ವಲ್ಪ ಅನುಸೂಚಿಗಳನ್ನ ಕಾರ್ಯಾಚರಣೆ ಸಮರ್ಪಕವಾಗಿ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಈಗ ಏನು ಬೇಡಿಕೆ ಇಟ್ಟಿದ್ರಿ ನೀವು, ಅನುಸೂಚಿ ಸಂಖ್ಯೆ 51, 28 ಮತ್ತು 13 ಬೇಡಿಕೆಗಳು ಏನು ಕಾರ್ಯಾಚರಣೆ ಆಗಬೇಕು ಅನ್ಸಿದ್ರಿ, ಅದನ್ನು ಖಂಡಿತವಾಗೂ ನಾವು ನಮ್ಮ ಮೇಲಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತೀನಿ. ಅತಿ ಶೀಘ್ರದಲ್ಲಿ ಕಾರ್ಯರೂಪಕ್ಕೆ ತರೋದಕ್ಕೆ ಅನುವು ಮಾಡಿಕೊಡ್ತೀವಿ.
ಸರ್, ಗುಡಿಬಂಡೆ ಬರೋ ಬಸ್ಸುಗಳೆಲ್ಲ
ಈಗ ಏನಾಗಿದೆ, ಈಗ ಕೋವಿಡ್-19ರಿಂದ ನಮ್ಮ ಸಂಸ್ಥೆಯಲ್ಲಿ ಏನಾಗಿದೆ, ಸ್ವಲ್ಪ ಸಿಬ್ಬಂದಿ ಕೊರತೆ ಇತ್ತು. ಆಮೇಲೆ ಚಾಲನಾ ಸಿಬ್ಬಂದಿಗಳು ಸ್ವಲ್ಪ ಕೊರತೆ ಇತ್ತು. ಈಗ ಸಮರ್ಪಕವಾಗಿ ಹಂತ ಹಂತವಾಗಿ ಏನು ಮೆಕ್ಯಾನಿಕಲ್ ಸ್ಟಾಫು ಪ್ಲಸ್ ಏನು ಕ್ರೂ ಕೊಟ್ಟಿದ್ದಾರೆ. ಈಗ ಸಮರ್ಪಕವಾಗಿ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಮುಖಂಡರಾದ ನಂಜುಂಡಪ್ಪ, ವಿಕಾಸ್ ನಾಯಕ್, ಜಗನ್ನಾಥ್, ಚಿಕ್ಕನರಸಿಂಹಪ್ಪ, ಚಿರಂಜೀವಿ, ಕದೀರಪ್ಪ, ನವೀನ್ ಕುಮಾರ್, ಪ್ರೆಸ್ ಸುಬ್ಬರಾಯಪ್ಪ, ಶ್ರೀನಿವಾಸ್ ಯಾದವ್, ಶ್ರೀನಿವಾಸ್ ವರ್ಲಕುಂಡ, ರಾಜುನಾರಾಯಣ ಸ್ವಾಮಿ, ನರಸಿಂಹಸ್ವಾಮಿ, ಶಂಕರ್, ಬಾಗೇಪಲ್ಲಿ ಘಟಕ ವ್ಯವಸ್ಥಾಪಕ ಶ್ರೀನಿವಾಸ್ ಮೂರ್ತಿ, ಸಿಬ್ಬಂದಿ ನರಸಿಂಹಮೂರ್ತಿ, ಮಂಜುಳಾ ಸೇರಿದಂತೆ ಮುಂತಾದವರು ಹಾಜರಿದ್ದರು. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು ಶಿವಮೊಗ್ಗ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಅರೆ ವೈದ್ಯಕೀಯ ಮಂಡಳಿಯಿಂದ ಸಂಯೋಜನೆಗೊಂಡಿದೆ. ಲಭ್ಯವಿರುವ ಕೋರ್ಸ್ಗಳು: Diploma in Medical Laboratory Technology, Diploma in Ophthalmic Technology, Diploma in Operation Theatre Anaesthesia Technology, Diploma in Health Inspector ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ವಿದ್ಯಾರ್ಥಿ ಎಸ್ಎಲ್ಸಿ ಪಾಸಾದವರಿಗೆ 3 ವರ್ಷಗಳು, ಪಿಯುಸಿ ಸೈನ್ಸ್ ಪಿಸಿಎಂಬಿ ಪಾಸಾದವರಿಗೆ 2 ವರ್ಷಗಳು, ಇಂಟರ್ನ್ಶಿಪ್ 3 ತಿಂಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9844440988 ಹಾಗೂ 9844573171. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು, ಬಸವೇಶ್ವರ ನಗರ 1ನೇ ಮುಖ್ಯ ರಸ್ತೆ, 6ನೇ ತಿರುವು, ಶಿವಮೊಗ್ಗ.